Hi guys, welcome back to R S cooking YouTube channel. ಇವತ್ತಿನ ರೆಸಿಪಿ ಏನಂದರೆ ಸಬ್ಬಕ್ಕಿ ಹಪ್ಪಳನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಕ್ರಿಸ್ಪಿಯಾಗಿ ಮತ್ತು ಸ ಬಾಯಲ್ಲಿಟ್ಟರೆ ಕರಗುವಂತಹ ಸಬ್ಬಕ್ಕಿ ಹಪ್ಪಳನ ಈಸಿಯಾಗಿ ನಾವು ಹೇಗೆ ಮಾಡ್ಕೊಳ್ಳೋದು, ಫಸ್ಟ್ ಟೈಮ್ ಕೂಡ ಮಾಡೋರಿಗೆ ಇದು ಈಸಿಯಾಗಿರುವಂಥ ರೆಸಿಪಿ ಹೇಳ್ಬೋದು. ಸೊ ಈ ವಿಡಿಯೋನ ಕಂಪ್ಲೀಟಾಗಿ ನೀವು ನೋಡಿದರೆ ಫಸ್ಟ್ ಟೈಮ್ ಕೂಡ ಮಾಡೋರು ಯಾವುದೇ ರೀತಿ ಕೆಡೋದಿಲ್ಲ. ಹಾಗೆ ಬನ್ನಿ ಶುರು ಮಾಡೋಣ. ಈ ರೆಸಿಪಿ ಮಾಡೋದಕ್ಕೆ ಜಾಸ್ತಿ ಹೊತ್ತು ಟೈಮು ಕೂಡ ಬೇಕಾಗಿಲ್ಲ. ಬಿಸಿಲಲ್ಲಿ ಕೂತ್ಕೊಂಡು ಮಾಡಬೇಕಂತೇನೂ ಇಲ್ಲ, ಮನೆಯಲ್ಲಿ ಕೂತ್ಕೊಂಡು ಕೂಡ ಮಾಡ್ಬೋದು. ನೋಡಿ, ನಾನಿಲ್ಲಿ ಒಂದು ಪ್ರೆಸ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ. ಕೈಯಲ್ಲಿ ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ಎಲ್ಲನೂ ಪುಡಿ ಪುಡಿ ಆಗಿಬಿಡುತ್ತೆ. ಅಷ್ಟು ಚೆನ್ನಾಗಿ ಬರುವಂಥ ಸಬ್ಬಕ್ಕಿ ಹಪ್ಪಳನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಡೀಟೇಲ್ಸ್ ಆಗಿ ತೋರಿಸಿದ್ದೀನಿ. ಆಲ್ರೆಡಿ ಈಗ ನಾನು ಒಂದು ಸಬ್ಬಕ್ಕಿ ಹಪ್ಪಳನ ಎರಡು ರೆಸಿಪಿನ ನನ್ನ ಚಾನಲಲ್ಲಿ ಅಪ್ಲೋಡ್ ಆಗಿದೆ, ಹೋಗಿ ಕೂಡ ನೀವು ಚೆಕ್ ಮಾಡ್ಕೋಬೋದು. ಸೊ ಇಲ್ಲಿ ಫಸ್ಟ್ ಟೈಮ್ ಮಾಡ್ತಿದ್ದೀರಂತ ನೀವು ಎಲ್ಲರೂ ಈ ನಾನು ತೋರಿಸೋ ಅಳತೆಯಲ್ಲಿನೇ ಮಾಡಿದರೆ ಸಾಕು, ಯಾಕೆಂದರೆ ಫಸ್ಟ್ ಟೈಮ್ ಮಾಡೋರಿಗೆ ಅಂತಲೇ ನಾನು ಈ ವಿಡಿಯೋ ಮಾಡಿರೋದು. ಒಂದು ಕಪ್ ಆಗುವಷ್ಟು ನೆನೆಸಿಟ್ಟಿರುವಂಥ ಸಬ್ಬಕ್ಕಿನ ತೊಗೊಂಡಿದ್ದೀನಿ ನಾನು. ಮತ್ತು ಸಪ್ರೇಟಾಗಿ ಒಂದಿಷ್ಟು ಇಷ್ಟು ತಕ್ಕೊಂಡು ಸಪ್ರೇಟಾಗಿ ಇಟ್ಕೊಳ್ಳಿ, ನಾನು ಮುಂದ್ಗಡೆ ಹೇಳ್ತೀನಿ. ಸೊ ಒಂದು ಕಪ್ ಸಬ್ಬಕ್ಕಿನ ತೊಗೊಂಡಿದ್ದೀವಲ್ವ, ಒಂದು ಕಪ್ ಅದನ್ನೇ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಜಾಸ್ತಿ ಉಪ್ಪನ್ನು ಹಾಕ್ಕೊಳ್ಳೋಕೆ ಹೋಗಬೇಡಿ. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ಸೊ ನುಣ್ಣಗೆ ರುಬ್ಕೊಳ್ಳಿ. ನಾವು ದೋಸೆ ಹಿಟ್ಟಿನ ಹದ ಇರುತ್ತೆ ನೋಡಿ, ಆ ಹಾಂ ಆ ಹದಕ್ಕೆ ರುಬ್ಕೊಂಡ್ರೆ ಸಾಕು. ಸೊ ನೋಡಿ, ನಾನು ತೋರಿಸ್ತಾ ಇದ್ದೀನಿ, ಇಷ್ಟು ನುಣ್ಣಗೆ ಇದ್ದರೆ ಸಾಕು. ಇವಾಗ ನಾವು ಸಪ್ರೇಟಾಗಿ ಇಟ್ಕೊಂಡಿದ್ದೀವಲ್ವ ಸಬ್ಬಕ್ಕಿ, ಅವನ್ನ ಮಿಕ್ಸ್ ಮಾಡ್ಕೊಳ್ಳಿ. ಸಪ್ರೇಟಾಗಿ ನೀವು ತೊಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಮಿಕ್ಸರ್ ಜಾರಲ್ಲೇ ಕೂಡ ನೀವು ಮಿಕ್ಸ್ ಮಾಡಿ ಇಟ್ಕೊಬೋದು. ಇವಾಗ ಒಂದು ಪಾತ್ರೆಯಲ್ಲಿ ಒಂದು ಕಪ್ ಸಬ್ಬಕ್ಕಿನ ತೊಗೊಂಡಿದ್ದೀವಲ್ವ, ಅದಕ್ಕೆ ನಾವು ಏನು ಮಾಡಬೇಕು, ಮೂರು ಕಪ್ ಆಗುವಷ್ಟು ನೀರನ್ನು ಹಾಕೋಬೇಕಾಗತ್ತೆ. ಕರೆಕ್ಟ್ ಅಳತೆ ಬಂದುಬಿಟ್ಟು ಒಂದು ಕಪ್ ಸಬ್ಬಕ್ಕಿ ನಾವು ನೆನೆಸಿರುವಂಥ ತೊಗೊಂಡ್ರೆ ಅದಕ್ಕೆ ಮೂರು ಕಪ್ ನಾವು ಹಾಕೋಬೇಕು. ನೀರು ಸ್ವಲ್ಪ ಬೆಚ್ಚಗಾದ್ಮೇಲೆ ಏನು ಮಾಡ್ಕೊಳ್ಳಿ, ಇದನ್ನು ಮಿಕ್ಸರಲ್ಲಿ ಮಿಕ್ಸ್ ಮಾಡಿದ್ದೀವಿ ನೋಡಿ, ಅದನ್ನು ಹಾಕ್ಕೊಳ್ಳಿ. ಇವಾಗ ಅದನ್ನು ಒಂದೊಂದು ಒಂದೊಂದಾಗಿ ಕಾಣಿಸ್ತಾ ಇದೆ ನೋಡಿ, ಅದು ಸಬ್ಬಕ್ಕಿ. ಯಾಕಂದರೆ ನಾನು ಕರೆದ ಬಳಿಕ ಗೊತ್ತಾಗುತ್ತೆ ಅದು ಸಪ್ರೇಟ್ ಸಪ್ರೇಟಾಗಿ ಒಂದೊಂದಾಗೆ ಕಾಣಿಸ್ಕೋಬೇಕು ಅಂತ, ಅದು ಚೆನ್ನಾಗಿರುತ್ತೆ. ಇಲ್ಲ ನೀವು ಡೈರೆಕ್ಟಾಗಿ ನೀವು ಎಲ್ಲನೂ ರುಬ್ಕೊಂಡು ಮಾಡ್ತೀರಂದರೆ ನಡೀತದೆ, ರುಬ್ಕೊಂಡೇ ಮಾಡ್ಕೋಬೋದು. ನಾನು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಸಬ್ಬಕ್ಕಿ ಹಪ್ಪಳ ಅಂತ ನಾನು ಸ್ವಲ್ಪ ಸಪ್ರೇಟಾಗಿ ತಕ್ಕೊಂಡು ಕಾಳು ಕಾಣಿಸ್ಬೇಕು ಅಂತ ಹಾಕಿದ್ದೀನಿ. ಸೊ ಇವಾಗ ಇದನ್ನು ಸ್ವಲ್ಪ ಫಸ್ಟಿಗೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಕಂಟಿನ್ಯೂಯಸ್ ಆಗಿ ಕೈ ಬಿಡ್ದೇನೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಗಟ್ಟಿ ಆದಮೇಲೆ ಗೊತ್ತಾಗ್ಬಿಡುತ್ತೆ ನಿಮ್ಮ ಕನ್ಸಿಸ್ಟೆನ್ಸಿ. ನೋಡಿ, ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಟ್ರಾನ್ಸ್ಪರೆಂಟಾಗಿ ಕಾಣಿಸ್ತಾ ಇದೆಯಲ್ವ. ಸೊ ಇನ್ನೂ ಕ್ಲಿಯರಾಗಿ ಟ್ರಾನ್ಸ್ಪರೆಂಟ್ ಆಗಿಲ್ಲ. ಸೊ ಟ್ರಾನ್ಸ್ಪರೆಂಟ್ ಕಲರ್ ಬರೋವರೆಗೂ ನಾವು ಕುದಿಸ್ಕೋಬೇಕಾಗತ್ತೆ. ನೋಡಿ, ಕಾಳು ಸಪ್ರೇಟಾಗಿ ಹಾಕ್ಕೊಂಡಿರುವಂಥ ಕಾಳು ಹೇಗೆ ಬಂದಿದೆ. ಇವಾಗ ಇನ್ನೂ ಮೇಲ್ಗಡೆ ಬರಬೇಕು ಅವೆಲ್ಲ ಫುಲ್ಲು, ಅಂದ್ರೇ ಅವು ಸಬ್ಬಕ್ಕಿ ಬೆಂದಿದೆ ಅಂತ ಅರ್ಥ.
ಸೊ ಇನ್ನು ನಾವು transparent full clear glass colour ಕಾಣಿಸುತ್ತೆ, ಆ ಲೆವೆಲಲ್ಲಿ ನಾವು ಅದನ್ನು ಕುದಿಸ್ಕೋಬೇಕಾಗುತ್ತೆ. ನೋಡಿ, ಈಗ ಎಲ್ಲ ಮೇಲ್ಗಡೆ ಬಂದಿದೆ ಸಬ್ಬಕ್ಕಿ. ಸೊ ಇವಾಗ ಚೆನ್ನಾಗಿ ನಾನು ಈ ಥರ ಕುದಿಸ್ಕೋತಾ ಇದ್ದೀನಿ. ನೀವು ಇದನ್ನು ಮನೆಯಲ್ಲಿ ಕೂತ್ಕೊಂಡು ಅಥವಾ ಸ್ವಲ್ಪ ಮಾಡೋರು, ಫಸ್ಟ್ ಟೈಮ್ ಮಾಡೋರಿಗೆ ಇದು ಕರೆಕ್ಟಾಗಿ ಪರ್ಫೆಕ್ಟ್ ಅಳತೆ ಅಂತಲೇ ಹೇಳ್ಬೋದು. ಸೊ ಯಾರು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ಖಂಡಿತ ನಿಮ್ಗೆ ಅರ್ಥ ಆಗುತ್ತೆ. ಏನಾದರೂ ವಿಡಿಯೋ ಇಷ್ಟ ಆಗಿತ್ತಂದ್ರೂ ಮಧ್ಯದಲ್ಲಿ ಒಂದು ಲೈಕ್ ಕೊಟ್ಟು ವಿಡಿಯೋ ನೋಡಿ. ನೋಡಿ, ಇವಾಗ ಸ್ವಲ್ಪ ಗಟ್ಟಿಯಾಗಿದೆ. ಇಷ್ಟು ಗಟ್ಟಿ ಆದರೆ ಸಾಕು. ಮಿನಿಮಮ್ ಒಂದು ಹತ್ತರಿಂದ ಹದಿನೈದು ನಿಮಿಷ ಆರಬೇಕು. ಫುಲ್ ಆರೋವರೆಗೂ ನಾವು ಬಿಡಬೇಕಾಗುತ್ತೆ. ಸೊ ನೋಡಿಕೊಂಡು ಹಾಕೋಬೇಕಾಗುತ್ತೆ. ಸೊ ನಾನು ಒಂದು ಪ್ಲೇಟ್ ತೊಗೊಂಡು ಅದಕ್ಕೆ ನೀರು ಮತ್ತು ಎಣ್ಣೆನ ಎರಡೂ ಮಿಕ್ಸ್ ಮಾಡಿಕೊಂಡು ಹಿಂಗೆ ಪ್ಲೇಟಿಗೆ ಹಚ್ಕೋತಾ ಇದ್ದೀನಿ. ಸೊ ನೀವು ಅದೇ ಕೂಡ ಅದೇ ಥರ ಹಾಕ್ಕೊಳ್ಳಿ. ಇಲ್ಲ ನೀವು ಶೀಟ್ ಮೇಲೆ ಹಾಕೋತೀರಂದ್ರೆ ಅದನ್ನು ಕೂಡ ನೀವು ಮಾಡ್ಕೋಬೋದು, ಬಿಸಿಲಲ್ಲಿ ಹೋಗಿ ಹಾಕ್ಬೋದು. ಸೊ ನಾನು ಮನೆಯಲ್ಲೇ ಕೂತ್ಕೊಂಡು ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಪ್ಲೇಟ್ ಮೇಲೆ ಹಾಕೋತಿದ್ರೆ ನಾನು ಜಸ್ಟ್ ತೋರಿಸ್ತಾ ಇದ್ದೀನಿ. ನೀವು ಒಂದು ಎರಡು ಮೂರು ಪ್ಲೇಟ್ ತೊಗೋಬೇಕಾಗತ್ತೆ. ಸೊ ಇಷ್ಟೇ ಅಳತೆ ಇರುವಂಥ ಇಷ್ಟು ಅಳತೆಯಲ್ಲಿ ನಾನು ತೊಗೊಂಡಿನಲ್ವ, ಅದಕ್ಕೆ ಎರಡು ಮೂರು ಪ್ಲೇಟ್ ಹತ್ತು ಇಷ್ಟು ಗಟ್ಟಿ ಆಗಬೇಕು. ನೋಡಿ ಎಷ್ಟು ಗಟ್ಟಿ ಆಗಿದೆ. ಇಷ್ಟು ಗಟ್ಟಿ ಆದ್ರೇ ಚೆನ್ನಾಗಿ ಬರುತ್ತೆ ಪ್ಲೇಟ್ ಮೇಲೆ ಹಾಕೋದಕ್ಕೆ. ಮತ್ತು ಹಾಗೆ ಪ್ಲೇಟ್ ಮೇಲಿಂದ ಅದು ಆಮೇಲೆ ಒಣಗಿದ ಮೇಲೆ ತಾನಾಗೆ ಓಪನ್ ಆಗಿಬಿಟ್ಟಿರ್ತದೆ ಎಲ್ಲ ಹಪ್ಪಳ. ಸೊ ಈ ಥರ ಜಸ್ಟ್ ಒಂದು ಸ್ಪೂನ್ ತೊಗೊಂಡು ಹಿಂಗೆ ಹಾಕ್ಬಿಟ್ರೆ ಸಾಕು, ಏನು ಸ್ಪ್ರೆಡ್ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಮ ಸೈಜ್, ಸ್ಪೂನಿನ ಸೈಜ್ ನೋಡಿಕೊಂಡು ಹಾಕ್ಕೊಳ್ಳಿ. ದೊಡ್ಡದಿತ್ತಂದರೆ ಸ್ವಲ್ಪ ಅರ್ಧ ತೊಗೊಂಡು ಹಾಕ್ಕೊಳ್ಳಿ. ನನ್ನ ಸ್ಪೂನ್ ನೋಡಿ ಎಷ್ಟು ಅಷ್ಟಿದೆ, ಅದರಲ್ಲೇ ಜಸ್ಟ್ ಹಿಂಗೆ ಒಂದು ತೊಗೊಂಡು ಹಾಕ್ಕೊಂಡ್ಬಿಟ್ರೆ ಸಾಕು. ಯಾವುದೇ ರೀತಿ ಸ್ಪ್ರೆಡ್ಡೇ ಮಾಡೋಕ್ಕೆ ಹೋಗಬೇಡಿ. ನಾವು ನಾರ್ಮಲಾಗಿ ಅಕ್ಕಿ ಹಪ್ಪಳ ಮಾಡ್ತೀವಿ ನೋಡಿ, ಆ ಥರ ತಿದ್ದೋಕೆ ಹೋಗಬೇಡಿ, ಜಸ್ಟ್ ಹಾಕಿಬಿಟ್ರೆ ಸಾಕು. ನೀವು ಬಿಸಿಲಲ್ಲೇ ಕೂತ್ಕೊಂಡು ಮಾಡಬೇಕಂತೇನಿಲ್ಲ, ಮನೆಯಲ್ಲಿ ಕೂತ್ಕೊಂಡು ಈ ಥರ ಮಾಡಿ ಬಿಸಿಲಲ್ಲಿ ಒಯ್ದಿಟ್ರೆ ಎರಡು ಟೂ ಡೇಸಲ್ಲಿ ಒಣಗಿಬಿಡುತ್ತದು, ಜಾಸ್ತಿ ಏನು ಟೈಮ್ ಬೇಕಾಗಿಲ್ಲ. ಮನೆಯಲ್ಲಿ ಕೂತ್ಕೊಂಡು ಮನೆಯಲ್ಲಿ ಒಣಗಿಸ್ಕೋಬೇಕಂದ್ರೆ ಒಂದು ಫೋರ್ ಟು ಫೈವ್ ಡೇಸ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಹಾಕ್ಕೊಂಡು ಮನೆಯಲ್ಲಿ ಕೂತ್ಕೊಂಡು ಹಾಕಿ ಬಿಸಿಲಲ್ಲಿ ಒಣಗಿಸಿದ್ರೆ ಅದನ್ನು ಕೂಡ ಸೇಮ್ ನಾವು ಹಾಕಿರ್ತೀವಿ ನೋಡಿ ಸೀಟ್ ಮೇಲೆ, ಅಂದರೆ ಕಾಗದ ಮೇಲೆ ಹಾಕಿರ್ತೀವಿ ನೋಡಿ, ಸೇಮ್ ಅದೇ ಥರ ಬರುತ್ತೆ. ಸೊ ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಿದ್ದೀರಂದ್ರೆ ಕಾಗದ ಮೇಲೆ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಪ್ರಮಾಣ ನಿಮಗೆ ಮನೆಯಲ್ಲಿ ಕೂತ್ಕೊಂಡು ತೋರಿಸ್ಬೇಕು ಅಂತ ನಾನು ಫಸ್ಟ್ ಟೈಮ್ ಮಾಡೋರಿಗೆ ತೋರಿಸ್ತಾ ಇದ್ದೀನಿ ಇದನ್ನು. ತುಂಬ ಜನಕ್ಕೆ ಸಬ್ಬಕ್ಕಿ ಹಪ್ಪಳ ಜಾಸ್ತಿ ಈ ಥರ ಮಾಡೋದು ಗೊತ್ತಿಲ್ಲ. ಸೊ ಆಲ್ರೆಡಿ ನಾನು ಇನ್ನೂ ಒಂದು ಥರ ಹಬ್ ಸಬ್ಬಕ್ಕಿ ಹಪ್ಪಳನ ಚಾನಲಲ್ಲಿ ಹಾಕಿದ್ದೀನಿ. ಅದಕ್ಕೆ ತುಂಬ ಜನ ವ್ಯೂಸ್ ಬಂದಿದೆ ಮತ್ತು ಅದಕ್ಕೂ ರೆಸ್ಪಾನ್ಸ್ ಕೂಡ ಚೆನ್ನಾಗಿ ಬಂದಿದೆ. ಸೊ ಆ ಥರ ಹಪ್ಪಳನೂ ನೀವು ಕೂಡ ಮಾಡ್ಬೋದು. ಒಂದು ಸಲ ನೀವು ಅದೇ ಥರ ಹಪ್ಪಳನೂ ಕೂಡ ಟ್ರೈ ಟ್ರೈ ಮಾಡಿ. ಇಲ್ಲ ನಾನು ಇದನ್ನು ಲಿಂಕನ್ನು ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಹೋಗಿ ಅಲ್ಲಿ ಕೂಡ ಚೆಕ್ ಮಾಡ್ಕೋಬೋದು. ಇಲ್ಲಾಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಕೂಡ ಹೋಗಿ ಚೆಕ್ ಮಾಡ್ಕೋಬೋದು. ನೋಡಿ, ಈ ಥರ ನಾನೆಲ್ಲನೂ ಇದೇ ಥರ ಹಾಕ್ಕೊಂಡಿದ್ದೀನಿ, ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ, ಜಸ್ಟ್ ಹಾಕಿಬಿಟ್ರೆ ಸಾಕು, ಅಷ್ಟು ಚೆನ್ನಾಗಿ ಬರುತ್ತೆ.
ಮತ್ತು ಯಾವ ಥರ ಹಪ್ಪಳ ಮತ್ತು ಸಂಡಿಗೆ ಬೇಕು ಅಂತ ಕಮೆಂಟ್ ಕೂಡ ಮಾಡಿ ತಿಳಿಸಿ. ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಇನ್ನೊಂದು ಇದೇ ರೆಸಿಪಿಯಲ್ಲಿ ನಾನು ಹೇಳ್ತಾ ಇದ್ದೀನಿ, ಸಣ್ಣ ಹುಡುಗರು ನಾವು ಅಂಗಡಿಯಲ್ಲಿ ಸಿಗುತ್ತೆ ನೋಡಿ ಕುರ್ಕುರೆ, ಸಬ್ಬಕ್ಕಿ ಕುರ್ಕುರೆ ಅಂತಲೇ ಸಿಗುತ್ತೆ ನೋಡಿ, ಅದು ಆ ಥರ ಕೂಡ ನಾವು ಇಲ್ಲಿ ಮನೆಯಲ್ಲೇ ಮಾಡ್ಕೋಬೋದು. ಚಿಕ್ಕ ಚಿಕ್ಕದಾಗಿ ಈ ಥರ ಹಾಕ್ಕೊಂಡ್ಬಿಟ್ರೆ ಸಾಕು. ಒಣಗಿದ ಮೇಲೆ ತುಂಬ ಚೆನ್ನಾಗಿ ಎದ್ಬಿಟ್ಟಿರುತ್ತೆ. ಅದನ್ನು ನಾವು ಏನೂ ಮಾಡಬೇಕೇ ಅಂತೇನಿಲ್ಲ, ಒಣಗಿದ ಮೇಲೆ ತಾನಾಗೆ ಓಪನ್ ಆಗಿ ಬಂದುಬಿಟ್ಟಿರುತ್ತೆ. ಸೊ ಅದನ್ನು ಎಣ್ಣೆಯಲ್ಲಿ ಕರೆದು ನಾನು ನಿಮ್ಗೆ ಲಾಸ್ಟಲ್ಲಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿದೆ. ನನಗಂತೂ ಈ ಥರ ಹಪ್ಪಳನೇ ಇಷ್ಟ ಆಗಿದೆ. ಸೊ ದೊಡ್ಡ ದೊಡ್ಡಕ್ಕಿಂತ ಈ ಥರ ಸಣ್ಣ ಸಣ್ಣದಾಗಿ ಹಪ್ಪಳ ಮಾಡಿಕೊಂಡ್ರೆ ಅದನ್ನು ಕೂಡ ತುಂಬಾ ರುಚಿ ಅಂದರೆ ಚೆನ್ನಾಗಿ ಕಾಣಿಸುತ್ತೆ ನೋಡೋಕೆ. ಚಿಕ್ಕ ಮಕ್ಕಳಿಗೆ ನಾವು ಕೊಡ್ಬೋದು ಪಾಪಡ್ ರೀತಿಯಲ್ಲಿ. ಸೊ ಅಂಗಡಿಯಲ್ಲಿ ಕೊಂಡು ತೊಗೊಂಡು ಬಂದು ಕೊಡೋಕ್ಕಿಂತ ಈ ಥರ ಮನೆಯಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದು ಬರುತ್ತೆ. ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ಬಾಯಲ್ಲಿಟ್ಟರೆ ಕರಗಿಬಿಡ್ತಾವೆ. ನಾನು ಜೀರಿಗೆನೂ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಜೀರಿಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಇಲ್ಲ ಜೀರಿಗೆ ಸ್ವಲ್ಪ ಚೆಂದ ಕಾಣಿಸ್ತಂತ ಹಾಕೊಳ್ಳೋ ಹಾಕ್ಕೋಬೇಕು. ಮತ್ತು ಟೇಸ್ಟಿಗೂ ಕೂಡ ಟೇಸ್ಟ್ ವೈಸು ಚೆನ್ನ ಚೆನ್ನಾಗಿರುತ್ತೆ. ಸೊ ನೋಡಿ ಎಷ್ಟು ವೈಟಾಗಿ ಬಂದಿದೆ ಅಂತ. ಸಬ್ಬಕ್ಕಿ ಹಪ್ಪಳ ತುಂಬ ಚೆನ್ನಾಗಿ ನಾವು ಹಿಟ್ಟನ್ನು ರೆಡಿ ಮಾಡಿಕೊಂಡ್ರೆ ತುಂಬ ವೈಟಾಗಿ ಬರುತ್ತೆ. Thank you. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ.